ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಸ್ಪೈಸಿಯಾಗಿ ಹಾಗೆ ಕ್ರಿಸ್ಪಿಯಾಗಿ ಸೂಪರಾಗಿ ಕಬಾಬ್ನ ಹೇಗೆ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಹೋಮ್ ಮೇಡ್ ಮಸಾಲ ಹಾಕಿ ಸೂಪರಾಗಿ ಕಬಾಬ್ನ ಹೇಗೆ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನಿಜವಾಗ್ಲೂ ತುಂಬಾ ಸ್ಪೈಸಿಯಾಗಿತ್ತು, ಸಖತ್ತಾಗಿತ್ತು. ಈ ವಿಧಾನನ ಮಾಡೋ ರೀತಿನ ಒಂದು ಸರಿ ನೋಡ್ಕೊಂಡು ಬಿಡೋಣ. ಮೊದಲಿಗೆ ನಾನು ಒಂದು ಸಣ್ಣ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೆ ಒಂದು ಎರಡೂವರೆ ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಇದಕ್ಕೇ ಎರಡು ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಳ್ತಿದ್ದೀನಿ. ಕಬಾಬು ಸ್ಪೈಸಿಯಾಗಿದ್ದಷ್ಟು ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ. ಇದಕ್ಕೇ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಅಚ್ಕಾರದ ಪುಡಿ ಕಲರ್ಫುಲ್ಲಾಗಿ ಕೂಡ ಇರುತ್ತೆ, ಹಾಗೆ ಸ್ಪೈಸ್ ಕೂಡ ಇರುತ್ತೆ. ಎರಡು ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಇಷ್ಟು ಸ್ಪೈಸಿಯಾಗಿದ್ದಷ್ಟು ಕಬಾಬ್ ಟೇಸ್ಟ್ ಬರುತ್ತೆ. ಈಗ ರಾಕ್ ಸಾಲ್ಟನ್ನು ಒಂದು ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪನ್ನ. ರುಬ್ಲಿಕ್ಕೆ ಉಪ್ಪನ್ನು ಹಾಕೊಳ್ಳೋದ್ರಿಂದ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಖಾರಕ್ಕೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಜೊತೆಗೆ ಮಿಕ್ಸಿ ಜಾರ್ ಕೂಡ ಬ್ಲೇಡ್ ಶಾರ್ಪ್ ಆಗುತ್ತೆ. ಅದಕ್ಕೋಸ್ಕರ ರುಬ್ಲಿಕ್ಕೆನೇ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇನ್ನು ಸ್ವಲ್ಪ ನುಣ್ಣಗಾಗಬೇಕು, ಅದಕ್ಕೋಸ್ಕರ ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ಇನ್ನೊಂದು ರೌಂಡ್ ರುಬ್ಕೊಂಡೆ. ನೋಡಿ, ಈಗ ಚೆನ್ನಾಗಿ ಪೇಸ್ಟ್ ಆಗಿದೆ. ನೋಡ್ಲಿಕ್ಕೆ ಕೂಡ ತುಂಬಾ ಕಲರ್ಫುಲ್ ಆಗಿದೆ ಫ್ರೆಂಡ್ಸ್, ತುಂಬಾ ಸೂಪರಾಗಿತ್ತು ಟೇಸ್ಟು. ನೋಡಿ, ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಚಿಕನ್. ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋಂಥ ಮಿಕ್ಸ್ನ ಅದರಲ್ಲಿ ಸೇರಿಸ್ಕೊಳ್ತೀನಿ. ಹೀಗೆ ಹೋಮ್ ಮೇಡ್ ಖಾರ ಹಾಕಿ ಕಬಾಬ್ನ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಅನಗತ್ಯ ಕೋಟಿಂಗ್ ಜಾಸ್ತಿ ಇರಲ್ಲ, ಹಾಗಾಗಿ ಟೇಸ್ಟ್ ಹಾಳಾಗಲ್ಲ. ನೋಡಿ, ಇದಕ್ಕೆ ಒಂದು ಫುಲ್ ಮೊಟ್ಟೆನ ಸೇರಿಸ್ಕೊಳ್ತಿದ್ದೀನಿ, ಹಳದಿ ಸಮೇತ. ಖಾರ ಪುಡಿಯಲ್ಲಿ ಏನೂ ಇರಲ್ಲ, ಮೈದಾ ಕಾರ್ನ್ಫ್ಲೋರೇ ಹೆಚ್ಚಾಗಿರುತ್ತೆ, ಸ್ಪೈಸ್ ಕೂಡ ಇರಲ್ಲ. ಇದಕ್ಕೆ ಒಂದು ದೊಡ್ಡ ಹೋಳು ನಿಂಬೆಹಣ್ಣನ್ನು ಸೇರಿಸ್ಕೊಳ್ತೀನಿ. ನಿಂಬೆಹಣ್ಣು ದಪ್ಪ ಇದೆ, ಹಾಗಾಗಿ ಅರ್ಧ ಹೋಳು ಮಾತ್ರನ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಬೀಜ ಬಿದ್ದುಬಿಡ್ತು, ಎತ್ಕೊಳ್ತೀನಿ. ಈ ಖಾರ ಎಲ್ಲ ಬಿಟ್ಕೊಳ್ಬಾರ್ದು, ಸ್ವಲ್ಪ ಅಂಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲವರ್ನ ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡೆ, ಇನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಹ್ಞೂ, ಇಷ್ಟು ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ಇದ್ರ ಜೊತೆಗೆ ನೋಡ್ಲಿಕ್ಕೆ ಕೂಡ ಕಲರ್ಫುಲ್ ಆಗಿದ್ದರೆ ಮಕ್ಕಳಿಗೆಲ್ಲ ಮನೆಯಲ್ಲಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಪಿಂಚ್ ಫುಡ್ ಕಲರ್ನ ಸೇರಿಸ್ಕೊಳ್ತಿದ್ದೀನಿ. ಫುಡ್ ಕಲರ್ ಆಪ್ಷನ್ ಬೇಕೆಂದರೆ ಹಾಕ್ಕೊಳ್ಬೋದು. ನಾನು ಯಾವಾಗಲೂ ಫುಡ್ ಕಲರ್ ಏನು ಸೇರಿಸಲ್ಲ, ಈಗ ಎಲ್ರಿಗೂ ತೋರಿಸ್ಬೇಕಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡಿದ್ದೀನಿ.
ಇದಿಷ್ಟನ್ನು ಚೆನ್ನಾಗಿ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರನ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಅಥವಾ ಎರಡು ಗಂಟೆವರೆಗೂ ಇಟ್ಟರೂ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಖಾರ ಸ್ಪೈಸಿಯಾಗಿ ಸೂಪರಾಗಿ ಚಿಕನ್ಗೆ ಇಟ್ಕೊಂಡಿರುತ್ತೆ. ನಾನ್ ವೆಜ್ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಮುಂಚೆನೇ ಕಲಸಿಟ್ಬಿಟ್ರೆ ಅಡುಗೆ ಎಲ್ಲ ಪ್ರಿಪೇರ್ ಆದಮೇಲೆ ಲಾಸ್ಟಲ್ಲಿ ಕಬಾಬ್ ಕರ್ಕೊಳ್ಬೋದು. ಆವಾಗ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ ಕೂಡ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ತುಂಬಾ ಸ್ಪೈಸಿ ಇತ್ತು ಕಬಾಬು, ಬಹಳ ಟೇಸ್ಟಿಯಾಗಿತ್ತು. ಈ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ಸ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ, ಈಗ ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತಾ ಇದ್ದೀನಿ ಮುಚ್ಚಿ. ನಾನು ಒಂದೂವರೆ ಗಂಟೆಯಷ್ಟು ಟೈಮಲ್ಲಿ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೆ. ನೋಡಿ, ಈಗ ಅದರಲ್ಲಿ ನೀರಿನ ಅಂಶ ಚಿಕನ್ದು ಮತ್ತು ಖಾರ ರುಬ್ಬಕ್ಕೆ ಹಾಕ್ಕೊಂಡಿರೋ ನೀರು ಬಿಟ್ಕೊಂಡಿರುತ್ತೆ, ಅದನ್ನು ಚೆನ್ನಾಗಿ ಸೋರಿಸ್ಬಿಡಬೇಕು ಟೈಟಾಗಿ. ನೀರಿನ ಅಂಶ ಎಲ್ಲ ನೀಟಾಗಿ ಸೋರಿಸಿದ್ದೀನಿ. ಕೈಯಲ್ಲಾದರೂ ಬಿಡ್ಬೋದು ಅಥವಾ ಕೈಯಲ್ಲಿ ಬಿಡೋಕ್ಕೆ ಭಯ ಇರೋರು ಸ್ಪೂನಲ್ಲಿ ಕೂಡ ಬಿಟ್ಕೊಳ್ಬೋದು. ಖಾರ ಚಿಕನ್ಗೆ ಚೆನ್ನಾಗಿ ಎಣ್ಕೊಂಡಿದೆ. ಚೆನ್ನಾಗಿ ಒಂದು ರೌಂಡ್ ತಿರುಗಿಸ್ಕೊಂಡೆ ಎಲ್ಲನೂ. ಮ್ಯಾರಿನೇಟ್ ಆಗಿ ರೆಡಿಯಾಗಿದೆ. ಈಗ ಕರಿಲಿಕ್ಕೆ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆಯಾ ನೋಡ್ಕೊಂಡು ಬಿಡೋಣ. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ, ಕಡಲೆಕಾಯಿ ಎಣ್ಣೆನ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಗಾಣದ್ದು ಇದು, ಹಾಗಾಗಿ ಸ್ವಲ್ಪ ಹಳದಿ ಕಲರ್ ಇರುತ್ತೆ. ಕಬಾಬ್ನ ಹುಷಾರಾಗಿ ಎಣ್ಣೆಯಲ್ಲಿ ಇಳಿಸ್ಕೊಳ್ಬೇಕು. ಸ್ಪೇಸ್ ಇರೋ ಕಡೆ ಎಲ್ಲ ನಿಧಾನಕ್ಕೆ ಬಿಟ್ಕೊಳ್ಬೇಕಾಗುತ್ತೆ ಒಂದು ಕಡೆಯಿಂದ. ಹೈ ಫ್ಲೇಮಲ್ಲಿ ಎಣ್ಣೆನ ಕಾಯಿಸ್ಕೊಳ್ಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಕಬಾಬನ್ನು ಕರ್ಕೊಳ್ಬೇಕಾಗುತ್ತೆ. ಹಾಗಂತ ತೀರಾ ಲೋ ಫ್ಲೇಮ್ ಮಾಡಬಾರ್ದು, ಎಣ್ಣೆ ಕುಡಿದ್ಬಿಡುತ್ತೆ, ಆಮೇಲೆ ಪಿಚಿ ಪಿಚಿ ಅನಿಸುತ್ತೆ. ಹೈ ಫ್ಲೇಮಿಗಿಂತ ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೋಬೇಕು. ಕಬಾಬು ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ. ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ ಕೂಡ. ಈ ಹಂತಕ್ಕೆ ಬೆಂದಮೇಲೆ ಜಾಲರಿಯಲ್ಲಿ ತಿರುಗಿಸ್ತಾನೆ ಇದ್ದರೆ ನೀಟಾಗಿ ಮೇಲೆ ಕೆಳಗೆ ಎಲ್ಲ ಫ್ರೈ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂದರೆ ಇನ್ನೊಂದು ಎರಡು ನಿಮಿಷ ಬಿಟ್ಟು ಎತ್ಕೊಳ್ಬೇಕು. ಅಂಗಡಿಯಲ್ಲಿ ತರೋದೆಲ್ಲ ಈ ಹಂತದಲ್ಲೇ ತೆಗೆದಿರ್ತಾರೆ, ಹಂಗಾಗಿ ಅದು ತೂಕ ಜಾಸ್ತಿ ಬರಲಿ ಅಂತ. ಆದರೆ ಅಷ್ಟೊಂದು ಸ್ಪೈಸಿಯಾಗಿ ಬೆಂದಿರೋದೇ ಇಲ್ಲ. ನಮ್ಮ ಮನೆಗಳಲ್ಲಾದರೆ ನಾವು ಕ್ರಿಸ್ಪಿಯಾಗಿ ಕರ್ಕೊಳ್ಬೋದು, ಅವಾಗ ಜಾಸ್ತಿ ಎಣ್ಣೆ ಕೂಡ ಕುಡಿಯಲ್ಲ. ಚಿಕನ್ ಚೆನ್ನಾಗಿ ಕ್ರಿಸ್ಪಿಯಾಗಿ ರೋಸ್ಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ನಾನು ಮಾಡ್ತಿರೋ ಅಡುಗೆ ವಿಧಾನದಲ್ಲಿ ಏನಾದರೂ ಚೇಂಜಸ್ ಬೇಕು ಅಂದರೆ ಖಂಡಿತ ಕಾಮೆಂಟ್ಸಲ್ಲಿ ತಿಳಿಸಿ, ಚೇಂಜ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ, ಎಣ್ಣೆಯಿಂದ ಎತ್ಕೊಳ್ತಿದ್ದೀನಿ. ಇದೇ ರೀತಿ ಎಲ್ಲ ಕಬಾಬನ್ನು ಎಣ್ಣೆ ಸೋರಿಸ್ಬಿಟ್ಟು ನೀಟಾಗಿ ಎತ್ಕೊಳ್ಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಕರ್ಕೊಳ್ಳೋದ್ರಿಂದ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಮೇಲೆ ಹಿಡಿಯುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ. ಈಗ ಇದಕ್ಕೆ ಒಂದು ಸ್ಪೈಸಿ ಇಂಗ್ರೀಡಿಯೆಂಟ್ಸ್ನ ಕರ್ಕೊಳ್ತಿದ್ದೀನಿ, ಅದೇ ಹಸಿಮೆಣಸಿನ್ಕಾಯಿ. ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನ ಸೀಳಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಎರಡನ್ನೂ ಕೂಡ ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಕಬಾಬ್ ತಿನ್ನೋವಾಗ ಮಧ್ಯದಲ್ಲಿ ಹಸಿಮೆಣಸಿನ್ಕಾಯಿ ಎಲ್ಲ ಸಿಗ್ತಾಯಿದ್ರೆ ತುಂಬಾ ಸ್ಪೈಸಿಯಾಗಿರುತ್ತೆ. ಈವ್ನಿಂಗ್ ಚಳಿಯಲ್ಲಂತೂ ಮಸ್ತ್ ಇರುತ್ತೆ ನಿಜವಾಗ್ಲೂ. ನೋಡಿ ಎಣ್ಣೆಯಲ್ಲಿ ಗುಳ್ಳೆ ಗುಳ್ಳೆ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನೀಟಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ನೋಡಿ. ಗುಳ್ಳೆ ಗುಳ್ಳೆ ಎಲ್ಲ ರಿಮೂವ್ ಆದಮೇಲೆ ಈ ಮೆಣಸಿನ್ಕಾಯಿನ ಎಣ್ಣೆಯಿಂದ ಎತ್ಕೊಳ್ಬೇಕು. ಅವಾಗ ಕರೆಕ್ಟ್ ಹದದಲ್ಲಿ ಫ್ರೈ ಆಗಿರುತ್ತೆ. ಎಣ್ಣೆಯಿಂದ ಎತ್ಕೊಳ್ತಾ ಇದ್ದೀನಿ. ಕಬಾಬೇ ಸ್ಪೈಸಿ ಇರುತ್ತೆ, ಅದ್ರ ಜೊತೆಗೆ ಸ್ಪೈಸಿಯಾಗಿ ಮೆಣಸಿನ್ಕಾಯಿ ಕೂಡ ಸಿಗ್ತಾಯಿದ್ರೆ ಇನ್ನೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಚಳಿಯಲ್ಲಿ ಮಸ್ತ್ ಟೇಸ್ಟ್. ಎಲ್ಲ ಕರ್ದಿದ್ದಾಯ್ತು, ಈಗ ಗಾರ್ನಿಷ್ ಮಾಡ್ಕೊಂಡು ಬಿಡ್ತೀನಿ. ಅದರಲ್ಲೂ ಕರ್ದಿರೋ ಕರಿಬೇವಂತೂ ಒಂದು ಒಳ್ಳೆ ಆರಾಮ ಕೊಡುತ್ತೆ. ತಿಂತಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. Home made masala crispy kebab ready ಆಯಿತು. ಈ ಕಬಾಬ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.